ನಮಸ್ಕಾರ ಸರ್.
ನಮಸ್ಕಾರ ಸರ್.
ಯಾವ ಊರು ತಮ್ಮದು?
ನಮ್ಮದು ಬೆಂಗಳೂರು ಸರ್.
ಬೆಂಗಳೂರು. ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಎಷ್ಟು ದಿವಸ ಆಯ್ತು ತಾವು ಬಂದು ಹೋಗಿ?
ಹೌದು ಸರ್. ನಾವು ಬಂದು ಹೋಗಿ 2 ತಿಂಗಳಾಯ್ತು ಸರ್.
ಏನು ತೊಂದರೆ ಬಂದಿದ್ರಿ?
ನನಗೆ ಮೈಕೈ ನೋವು, ಸುಸ್ತು, ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ
ಏನು ಕೆಲಸ ಮಾಡೋಕ್ಕೂ ಮೈಂಡ್ ಓಡ್ತಾ ಇರಲಿಲ್ಲ.
ಹಾಂ
ಮಂಕು, ಯಾವಾಗೂ ನಿದ್ದು ಮಲಿಕೊಂಡೇ ಇರಬೇಕು ಅನ್ಸೋದು, ಆಯಾಸ, ಅದಕ್ಕೋಸ್ಕರ.
ಹಾಂ ಹಾಂ. ಭುಜ ನೋವು ಬರೋದಾ?
ಭುಜ ನೋವು, ಸೊಂಟ ನೋವು, ಕೈಕಾಲು ಸುಸ್ತು, ಗ್ಯಾಸ್ಟ್ರಿಕ್ ಜಾಸ್ತಿ ಇತ್ತು ಸರ್.
ಸೊಂಟ ನೋವು, ಗ್ಯಾಸ್ಟ್ರಿಕ್ಕು, ಉಳಿತೇಗು.
ಉಳಿ ತೆಗು, ಗ್ಯಾಸ್ಟ್ರಿಕ್ಕು ಜಾಸ್ತಿ ಇತ್ತು.
ಹಾಂ.
ಈಗ
ಆಮೇಲೆ ಈಗ ಮೋಷನ್ ದಿನಕ್ಕೆ ಎಷ್ಟು ಟೈಮ್ ಆಗ್ತಿತ್ತು ಅವಾಗ?
ಅವಾಗ ಒಂದು 4-5 ಸಲ ಆಗ್ತಾಯಿತ್ತು ಸರ್.
ಓಕೆ. ಈಗ ನಮ್ಮಲ್ಲಿ ಮೆಡಿಸಿನ್ ತಗೊಂಡೋಗಿ 2 ತಿಂಗಳಾಯ್ತಲ್ಲ, ಈಗ ತಗೊಂಡಾದ್ಮೇಲೆ ಹೆಂಗಿದ್ದೀರಿ?
2 ತಿಂಗಳಾಯಿತು. ಈಗ ತಗೊಂಡು ಆದಮೇಲೆ ಮೋಷನ್ಗೆ 2 ಸತಿ ಹೋಗ್ತೀನಿ.
ಮುಂಚೆ ಒಂದು 4-5 ಸರಿ ಹೋಗ್ತಾ ಇದ್ರಿ, ಇವಾಗೆಲ್ಲ ಮೈಕೈ ನೋವು ಎಲ್ಲ ಹೇಗಿದೆ ಈಗ?
4-5 ಸತಿ ಆಗ್ಬಿಡು. ತುಂಬ ಚೆನ್ನಾಗಿದೆ ಸರ್, ಪರವಾಗಿಲ್ಲ, ಕಮ್ಮಿ ಆಗಿದೆ.
ಕಮ್ಮಿ ಆಗಿದೆಯಾ? ಗ್ಯಾಸ್ಟ್ರಿಕ್ಕು ಕಮ್ಮಿ ಆಗಿದೆ?
ಗ್ಯಾಸ್ಟ್ರಿಕ್ಕು ಕಡಿಮೆ ಆಗಿದೆ.
ಚೆನ್ನಾಗಿ ಊಟ ಮಾಡ್ತಾ ಇದ್ದೀರಾ?
ಊಟ ಚೆನ್ನಾಗಿ ಸೇರ್ತಾಯಿದೆ ಸರ್. ಈಗ ಆಗ್ತಾ ಸೇರ್ತಾ ಇರಲಿಲ್ಲ.
ಮುಂಚೆ ಊಟ ಸೇರ್ತಾ ಇರಲಿಲ್ಲ. ಹ್ಞೂ
ಏನಾದರೂ ಒಂದು ಭಾರ ತೂಕವಾದ ಗಾಸಿ ಕೆಲಸ ಮಾಡಿದ್ರೆ ಸುಸ್ತಾಗಿ ಅಲ್ಲೇ ಮಲ್ಕೊಂಡ್ಬೇಕಾಯ್ತು.
ಹ್ಞೂ ಮಲ್ಕೊಂಬಿಡೋಕಾಯಿತು.
ಹಾಂ, ಇವಾಗೆಲ್ಲ ಕೆಲಸ ಮಾಡ್ಕೊಂಡಿದ್ದೀನಿ ಸರ್.
ಇವಾಗೆಲ್ಲ ಕೆಲಸ ಮಾಡ್ತಾಯಿದ್ರಿ? ಓಕೆ.
ಎಲ್ಲ ಲವಲವಿಕೆ ಇದ್ದೀನಿ ನಾನು, ಲವಲವಿಕೆ.
ಲವಲವಿಕೆಯಿಂದ ಇದ್ದೀರಿ?
ಹೌದು ಸರ್, ನಿಜ ನಿಜ ಸರ್, ಸುಳ್ಳು ಹೇಳ್ತಾ
ನಿಜ ಹೇಳ್ತಿದ್ದೀರಲ್ಲ? ಡಾಕ್ಟರ್ ಲಂಚ ಕೊಟ್ಟು ಈ ಥರ ಹೇಳಿ ಅಂತ ಹೇಳ್ತಾ ಇದ್ದಾರಾ?
ಇಲ್ಲ ಸರ್, ಯಾವ ಥರ ಏನಿಲ್ಲ ಸರ್, ಲಂಚ ಗಿಂಚ ಏನಿಲ್ಲ.
ಏನಿಲ್ಲ ಅಲ್ಲ? ಹಾಂ,
ನಮಗೆ ಇದಾಗಿರೋದಕ್ಕೆ, ಒಳ್ಳೇದಾಗಿರೋದಕ್ಕೆ, ಕಾಯಿಲೆ ಎಲ್ಲ ವಾಸಿ ಆಗಿರೋದಕ್ಕೆ ತಿರ್ಗಾ ಒಂದ್ಸಲಿ ಬಂದು ತೊಗೊಂಡೋಗೋಣ ಅಂತ ಬಂದಿದ್ದೀನಿ ಸರ್.
ಮತ್ತೊಂದು ಸರಿ ತಗೊಂಡೋಗೋಣ ಅಂತ.
ಹೌದು ಸರ್, ಹೌದು ಸರ್.
ಓಕೆ, ಸತ್ಯ ಅಲ್ಲ?
ಹಾಂ, ಸತ್ಯ ಸರ್, ಸತ್ಯ.
ಓಕೆ. ಆಮೇಲೆ ನಮ್ಮ ಮೆಡಿಸಿನಿಂದ ಏನಾರ ಸೈಡ್ ಎಫೆಕ್ಟು ಏನೂ ಇರಲ್ಲ?
ಸೈಡ್ ಎಫೆಕ್ಟ್ ಏನಾಗಿಲ್ಲ ಸರ್, ಯಾವುದೇನೂ ಆಗಿಲ್ಲ.
ಓಕೆ,
ತಲೆನೋವು ಬರೋದು ಅದೇ ಥರ ಏನೂ ಆಗಿಲ್ಲ.
ಏನೂ ಆಗಿಲ್ಲ. ಮುಂಚೆ ತಲೆನೋವು ಬರ್ತಿತ್ತಾ?
ಮುಂಚೆ ತಲೆ ಸಿಡ್ತಾ ಬರೋದು, ತಲೆ ಸಿಡ್ತಾ ಬರೋದು, ಸಿಟ್ಟು ಬರೋದು, ತಲೆ ಸಿಡ್ತಾ ಬರೋದು, ಅದ್ಯಾವುದೂ ಇಲ್ಲ sir.
ಸಿಡ್ತಾ ಬರೋದು. ಈಗ ತಲೆ ಸಿಡಿತಾನೂ ಇಲ್ಲ, ಅದ್ಯಾವುದೂ ಇಲ್ಲ ಈಗ. Okay okay sir, thank you.